ಓಡಾಡ್ತಾ ಇರುವುದನ್ನು ರಾಮ ನೋಡಿದ ಅಂತ ಹೇಳುತ್ತೆ. ಜನರಿಗೆ ಕಾಣ್ತಾ ಇರಲಿಲ್ಲ ಬಿಟ್ಟರೆ ಅವಳು ಕಲ್ಲಾಗಿದ್ದಲ್ಲ. ಯಾವತ್ತೂ ಚೇತನ ಜಡ ಆಗುವುದಿಲ್ಲ, ಜಡ ಚೇತನ ಆಗುವುದಿಲ್ಲ. ಚೇ ಜಡದಲ್ಲಿ ಚೇತನ ವಾಸ ಮಾಡ್ಬೋದಷ್ಟೇ. ಕೆಲವೊಂದು ಸರ್ತಿ ಕೆಲವು ದೇವಸ್ಥಾನಗಳಲ್ಲಿ ಕಲ್ಲು ಬೆಳೆಯುವುದನ್ನು ನೋಡ್ತೇವೆ ನಾವು. ಇಲ್ಲೇ ನಮ್ಮ ಬಸವನ ಗುಡಿಯ ಮಾತಿನಲ್ಲೇ ಬಸವನಿಗೆ ಬೆಳವಣಿಗೆ ಇದೆ ಅಂತ ಹೇಳ್ತಾರೆ. ಅದರ ಅರ್ಥ ಏನು ಅಂದರೆ, ಕಲ್ಲಿನಲ್ಲಿ ಕೆಲವೊಮ್ಮೆ ಜೀವವಾಸವಾಗಿದ್ದರೆ ಕಲ್ಲು ಬೆಳೆಯತ್ತೆ. ಅದಕ್ಕೆ ಶರೀರ ಕಲ್ಲಿನದ್ದಾದ್ರಿಂದ ಅಲುಗಾಟ ಇಲ್ಲ ಅಷ್ಟೇ, ನಿಧಾನಕ್ಕೆ ಒಳಗಿನಿಂದಲೇ ಕಲ್ಲು ಬೆಳೆಯುವ ಪ್ರಸಂಗ ಬರುತ್ತೆ. ಹಾಗೆ ಬಿಟ್ಟರೆ ಬರೀ ಇಡೀ ವಸ್ತುವೇ ಜಡವೇ ಚೇತನವಾಗಿ ಬದಲಾಗುವುದಿಲ್ಲ, ಬ ಚೇತನವೇ ಜಡವಾಗಿ ಬದಲಾಗುವುದಿಲ್ಲ. ಹಾಗಾಗಿ ಏನೂ ಗುಣಗಳಿಲ್ಲದ ಒಬ್ಬ ವ್ಯಕ್ತಿಯಾಗಿ ಬದಲಾಗುವುದು ಅಂತ ಸುಮೋಕ್ಷ ಅಂತ ಹೇಳಿದರೆ ಯಾವ ಸಾಧಕನೂ ಕೂಡ ಅಲ್ಲಿ ನಾನು ಮೋಕ್ಷಕ್ಕೆ ಹೋಗಬೇಕು ಅಂತ ಬಯಸುವುದಿಲ್ಲ. ಅದರಿಂದಾಗಿ ಇದೇ ಒಂದು ಉದಾಹರಣೆ ಸಾಕು. ಶಿಲಾರೂಪದಲ್ಲಿ ಆಕೆ ವಾಸ ಮಾಡ್ತಾ ಇದ್ಲು. ರಾಮದೇವರ ದರ್ಶನ ಆದ ತಕ್ಷಣವೇ ನಮಗದು ಒಂದು ಕಥೆಯ ದೃಷ್ಟಿಯಿಂದ ಮಕ್ಕಳಿಗೆ ಏನಾಯಿತು ಅಂತ ತೋರಿಸ್ಲಿಕ್ಕೆ ಅದನ್ನು ಭಗವಂತನ ಪಾದ ಸ್ಪರ್ಶ ಆಯಿತು, ಆವಾಗ ಅವಳು ಎದ್ದು ಬಂದ್ಲು ಅಂತ ಅನ್ನುವ ಕಥೆಯನ್ನು ಕೆಲವೊಮ್ಮೆ ಪುರಾಣ ಹೇಳುವುದಿದೆ. ಆದರೆ ಇಲ್ಲಿ ದರ್ಶನದಿಂದಲೇ ಅವಳು ಎದ್ದು ನಿಂತಿದ್ದಾಳೆ. ತನ್ನ ಪ್ರಾರ್ಥನೆಗೆ ಭಗವಂತ ಮೆಚ್ಚಿದ್ದನ್ನು ಕಂಡು ಕೈ ಮುಗಿದು ಆತಿಥ್ಯ ಮಾಡಿದ್ದಾಳೆ. ಭಗವಂತ ಗೌತಮರನ್ನು ಕರೆಸಿ ಆಕೆಯ ಪಾವಿತ್ರ್ಯವನ್ನು ಅರ್ಥ ಮಾಡಿಸಿ, ಜೊತೆಯಾಗಿರಿ, ನಿಮ್ಮ ಬದುಕಿನುದ್ದಕ್ಕೂ ಸಂತೋಷವಾಗಿರಿ ಅಂತ ಒಳ್ಳೆಯ ಮಾತುಗಳನ್ನು ಅವರ ವಿಷಯದಲ್ಲಿ ಆಡಿದ್ದಾರೆ. ರಾಮಚಂದ್ರ ಈ ಮಾತು ಕೇಳಿದ ಮೇಲೆ ಗೌತಮರು ಸ್ವಲ್ಪವೂ ಸಂದೇಹ ಪಡದೆ ಅಥವಾ ವ್ಯಥೆ ಪಡದೆ, ಯಾಕಂದರೆ ಆ ಶಾಪದ ಪರಿಣಾಮವಾಗಿ ಎಲ್ಲ ಸ್ವಲ್ಪ ಈಗ ಮನಸ್ಸು ಹಿಡಿತಕ್ಕೆ ಬಂದಿದೆ, ತಿಳಿಯಾಗಿದೆ, ಅರ್ಥ ಆಯಿತು ಅವರಿಗೆ. ಅರ್ಥ ಆಗಿ ಅವಳನ್ನು ಅತ್ಯಂತ ಆತ್ಮೀಯವಾಗಿ ಕರ್ಕೊಂಡು ಒಳ್ಳೆಯ ಬದುಕನ್ನು ನಡೆಸುವ ಮಾತು ಕೊಟ್ಟು ಮುಂದೆ ಆ ಆಶ್ರಮದ ಕರ್ತವ್ಯದಲ್ಲಿ ಮುಳುಗಿದ್ರು.